ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ಯೂಟ್ಯೂಬಲ್ಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅರ್ಧ ಬರ್ಧ ವಿಡಿಯೋವನ್ನು ನೋಡ್ಬಿಡಿ, ಪೂರ್ತಿ ವಿಡಿಯೋವನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ನೇಹಿತರೆ, ನನಗೆ ತಿಳಿದಿರುವಂಥ ಒಂದು ಎರಡು ವಿಚಾರಗಳನ್ನು ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಯೂಟ್ಯೂಬಲ್ಲಿ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಏನಪ್ಪ ವಿಚಾರ ಅಂತ ಅಂದರೆ, ಬೀದಿ ನಾಯಿಗಳಿಗೆ ಒಂದು ಬಾಡೂಟವನ್ನು ಏರ್ಪಡಿಸಂತ ನಮ್ಮ ಕರ್ನಾಟಕ ಸರ್ಕಾರ ಇಡೀ ದೇಶದಲ್ಲಿ ಯಾವ್ಯಾವ ಒಂದು ರಾಜ್ಯದಲ್ಲಾಗಿರ್ಬೋದು ಈ ರೀತಿಯಾಗಿ ಸ್ಕೀಮ್ಗಳನ್ನು ತಂದಿಲ್ಲ. ಫಸ್ಟ್ ಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ಸರ್ಕಾರ ಅದು ಬೆಂಗಳೂರಿನಲ್ಲಿ ಬೀದಿ ನಾಯಿಗಳಿಗೆ ಬಾಡೂಟವನ್ನು ಏರ್ಪಡಿಸಿದೆ. ಹಾಗಾಗಿ 2 ಕೋಟಿ 80 ಲಕ್ಷಕ್ಕೂ ಕೂಡ ಟೆಂಡರನ್ನು ಕರೆಯಲಾಗಿದೆ ಅಂತೇಳಿ ಮಾನ್ಯ BBMP ಆಯುಕ್ತರು ಕೂಡ ಒಂದು ಪ್ರೆಸ್ ಮೀಟಲ್ಲಿ ಎಲ್ಲ ಕೂಡ ಈ ನಾಯಿ ಯಾವ ಪ್ರಮಾಣದಲ್ಲಿ ನಾಯಿಗಳಿಗೆ ಊಟವನ್ನು ಹಾಕ್ತೀವಿ ಅನ್ನೋದು ಕೂಡ ಒಂದು ಟೈಮ್ ಇದನ್ನು ಲೀಸ್ಟನ್ನು ಕೂಡ ಬಿಡುಗಡೆಯನ್ನು ಮಾಡಿದ್ದಾರೆ. 300 gram chicken, 300 gram egg rice ಮತ್ತು ತರಕಾರಿಗಳನ್ನು ಪ್ರೋಟೀನ್ಗಾಗಿ ನಾಯಿಗಳಿಗೆ ಕೊಡ್ತೇವೆ ಅಂತೇಳಿ ನಾವು ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಸಾರ್ವಜನಿಕರನ್ನು ಈ ನಾಯಿಗಳು ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತವೆ ಅವರನ್ನು ತಪ್ಪಿಸೋ ಬದಲು ನಾವು ಈ ರೀತಿಯಾಗಿ ಸ್ಕೀಮನ್ನು ತಂದಿದ್ದೀವಿ ಅಂತೇಳಿ ಆಯುಕ್ತರು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ ನೋಡಿ, ಜನಸಾಮಾನ್ಯರು ಒಂದು ಕಡೆ ಇದನ್ನು ಈ ವಿಚಾರವನ್ನು ಕೇಳಿದಾಗ ಇವರಿಗೆ ಲೂಟಿ ಮಾಡೋಕ್ಕೆ ಯಾವುದೇ ಒಂದು ದಾರಿ ಇಲ್ಲದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಲೂಟಿ ಮಾಡಲಿಕ್ಕೆ ಒಂದು ಮಾರ್ಗವನ್ನು ಸೂಚಿಸಿದ್ದಾರೆ ಅಂತೇಳಿ ಸಾರ್ವಜನಿಕರು ವಲಯದಲ್ಲಿ ಬಹಳ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, BBMPಯವರು ಮಾಡಿರುವಂಥ ಒಂದು ಕಡೆ ನೀವು ಪ್ರಾಣಿಯನ್ನ ಸಂರಕ್ಷಣೆ ಮಾಡ್ತೀವಿ ಒಂದು ನಿಟ್ಟಿನಲ್ಲಿ ಈ ರೀತಿಯಾಗಿ ಸ್ಕೀಮ್ಗಳನ್ನು ತಂದರೆ, ಇನ್ನೊಂದು ಕಡೆ ದುಡ್ಡನ್ನು ಅದು ಟೆಂಡರನ್ನು ಕರೆದು ಆ ಟೆಂಡರ್ಗಳು ಏನು ಪ್ರಥಮ ಬಾರಿಗೆ ಏನು ನೀವು ಚೆಕ್ಕಿಂಗು ಮತ್ತೊಂದು ಮಾಡಿದಂಥ ಸಂದರ್ಭ ಅವರು ಒಳ್ಳೆ ಆಹಾರವನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ಈಗ ಯಾರೇ ಟೆಂಡರ್ ತಗೊಂಡ್ರು ಕೂಡ ಅದನ್ನು ನಿಮ್ಮ ಸರ್ಕಾರದಿಂದ ಬರುವಂಥ ದುಡ್ಡನ್ನು ಪೂರ ಹಾಕಿ ಪೂರವನ್ನು ಯಾರು ಖಾಲಿ ಮಾಡ್ಕೊಳ್ಳಲ್ಲ. ಇವತ್ತು ಚಿಕನನ್ನು ತಿಂದ್ಬಿಟ್ಟು ಮೂಳೆ ಆಗ್ತಕ್ಕಂಥ ಕೆಲಸವನ್ನು ಬೀದಿ ನಾಯಿಗಳಿಗೆ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದು ನಂದು ಒಂದು ಅಭಿಪ್ರಾಯ. ಏಕೆ ಅಂತಂದರೆ ನೋಡಿ, ನೀವು ಬೀದಿ ನಾಯಿಗಳಿಗೆ ಊಟವನ್ನು ಹಾಕ್ಬೇಡಿ ಅಂತ ನಾವು ಹೇಳಲ್ಲ, ಅದು ಯಾವ ರೀತಿಯಾಗಿ ಹಾಕಬೇಕು ನೀವು. ಇಲ್ಲ ಅಂದರೆ BBMP ತಂದಿರೋ ಸ್ಕೀಮ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಾಯಿ ಹಿಡ್ಲಿಕ್ಕೆ ಒಂದು ರಚನೆ ಮಾಡಿದ್ರಿ. ಏನು ನಾಯಿ ಹಿಡಿಯೋರಿಗೆ ಈ ರೋಡಲ್ಲಿ ಬಂದು ಎಲ್ಲ ಗುರ್ಬ ಹಾಕೊಂಡು ಅವ್ನು ಹಿಡ್ಕೊಂಡು ಹೋಗ್ಬಿಟ್ಟು ಅದಕ್ಕೇನೋ ಮಕ್ಕಳಾಗ್ದಂಗೆ ಏನೋ ಇಂಗ್ಲೀಷನ್ ಮಾಡ್ತಾರೆ ಮತ್ತೊಂದು ಅದು ಇದೆ ಏನು ಮಾಡಿದ್ರಿ ಅನ್ನೋದು ಸಾರ್ವಜನಿಕ ಫಸ್ಟ್ ತಿಳಿಸ್ಬೇಕಾಗ್ತದೆ. ಇವೆಲ್ಲನೂ ಬಿಟ್ಟು ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ತೊಂದರೆ ತಾಪತ್ರೆಗಳಾಗ್ತಾ ಇದೆ BBMP ವಲಯದಲ್ಲಿ, ಮಳೆ ಬಂದಂಥ ಸಂದರ್ಭದಲ್ಲಿ ಮನೆಗೆ ನೀರು ನುಗ್ತಾ ಇದೆ, ರಸ್ತೆ ಸಂಚರಿಸೋ ದಿನನಿತ್ಯ ರಸ್ತೆ ಸಂಚರಿಸೋ ಟೈಮಲ್ಲಿ ರೋಡ್ಗಳೆಲ್ಲ ಕಿತ್ತೋಗಿದೆ, ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದೆ.
ಏನೇನೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದನ್ನು ಬಿಟ್ಟು ನೀವು ಇದಕ್ಕೆ ಪ್ರಾಬ್ಲಮನ್ನು ಏನು ಯಾವ ನಿಟ್ಟಿನಲ್ಲಿ ಇವರಿಗೆ ಸಾರ್ವಜನಿಕರ ಸೇವೆಯನ್ನು ಕೊಡ್ಬೋದು, ಇದನ್ನು ಚಿಂತನೆ ಮಾಡೋದು ಬಿಟ್ಟು ಬೀದಿ ನಾಯಿಗಳಿಗೆ ನೀವು ಈ ರೀತಿಯಾಗಿ ಬಾಡೂಟವನ್ನು ಹಾಕ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಘೋಷಣೆ ಮಾಡಿಬಿಟ್ರೆ ಸಾರ್ವಜನಿಕರ ವಲಯದಲ್ಲಿ ಭಾಳ ಚರ್ಚೆ ಆಗ್ತಿದೆ, ಗೊಂದಲ ಆಗ್ತಿದೆ. ದುಡ್ಡು ಹೊಡಿಯೋಕ್ಕೆ ಬೇರೆ ದಾರಿ ಇಲ್ಲ, ಹಾಗಾಗಿ ಈ ರೀತಿಯಾಗಿ ಒಂದು ಮಾರ್ಗವನ್ನು ಹುಟ್ಟಿಸ್ಕೊಂಡಿದ್ದಾರೆ ಅಂತೇಳಿ ನಾವು ಹೇಳ್ತಾ ಇಲ್ಲ, ಸಾರ್ವಜನಿಕರು ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡಿ, ನಮ್ಮ ನಿಮ್ಮ ದುಡ್ಡು ಸರ್ಕಾರಕ್ಕೆ ಬೊಕ್ಕಸಕ್ಕೆ ತುಂಬಿಸ್ತಾ ಇದ್ದೀವಿ, ದಿನನಿತ್ಯ ಟ್ಯಾಕ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಆದರೆ ಸರ್ಕಾರದವರು ಯಾವ ಜನಸಾಮಾನ್ಯರಿಗೆ ಒಳ್ಳೇದು ಮಾಡೋದು ಬಿಟ್ಟು ಆ ಭಾಗ್ಯ ಈ ಭಾಗ್ಯ, ಆ ಭಾಗ್ಯ ಕೊಡ್ತೀನಿ ಈ ಭಾಗ್ಯ ಕೊಡ್ತೀನಿ, ಯಾರಾದ್ರೂ ಯಾವ ಭಾಗ್ಯಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಇವತ್ತು ಈ 5 ವರ್ಷದಿಂದ ಫ್ರೀ ಭಾಗ್ಯವನ್ನು ಕೊಡ್ತಾ ಇದ್ದಾರಲ್ಲ, ಈ ಹಿಂದೆ ಅಂತ ಇದ್ದಂಥ ಸರ್ಕಾರಗಳು, ಹಿಂದೆ ಅಂತ ಎಲ್ಲ ಜನಸಾಮಾನ್ಯರು ಕೂಡ ಓಡಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾರು ಕೂಡ ನಮಗೆ ಫ್ರೀ ಕೊಡಿ ಮತ್ತೊಂದು ಕೊಡಿ ಅಂತ ಹೇಳಿಲ್ಲ. ಜನಸಾಮಾನ್ಯರಿಗೆ ಬೇಕು ಅಂತಂತದ್ರದು ಒಂದು ಹಾಸ್ಪಿಟ್ಲು, ಒಂದು ಉತ್ತಮವಾದಂಥ ಶಿಕ್ಷಣ, ಒಂದು ಏನು ಒಂದು ಸಾರ್ವಜನಿಕ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕ ಹೊರತು ಈ ರೀತಿಯಾಗಿ ದುಡ್ಡುಗಳನ್ನು ಪೋಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಹಾಗಾಗಿ ನೋಡಿ, BBMP ಅವರಿಗೆ ನಾವು ಏನು ಹೇಳೋದು ಅಂತ ಗೊತ್ತಾಗಲ್ಲ. ಇದರಲ್ಲಿ ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಕ್ ಬಯಸ್ತೇವೆ. ನೋಡಿ, ಬೆಂಗಳೂರಿನಂತರ ನಗರ ಸಿಟಿಯಲ್ಲಿ ಸುಮಾರು ಜನ ರೋಡ್ ಸೈಡಲ್ಲಿ ಓಡಾಡ್ತಾ ಇರ್ತಾರೆ. ನಾಯಿಗಳು ಒಂದೊಂದು ಟೈಮಲ್ಲಿ ಸ್ಕೂಲ್ ಮಕ್ಕಳು ಹೋದಂಥ ಸಂದರ್ಭದಲ್ಲಿ ಭಯ ಪಡ್ತಾರೆ. ಅಂತಂದರೆ ಆ ಒಂದು ಪ್ರದೇಶಗಳಲ್ಲಿ ಈಗ ನಾಯಿಗಳನ್ನು ಹಿಡ್ಕೊಂಡು ಹೋಗಿ ಎಲ್ಲೋ ಒಂದು ಗೋಡನ್ನೋ ಮತ್ತೊಂದು ಏನೋ ಒಂದು ಇಂಗ್ಲೀಷನ್ನು ಇದಾಗ್ದಂಗೆ, ಅದೇನು ಮತ್ತೆ ಮರಿ ಹಾಕ್ದಂಗೆ ಏನೋ ಒಂದು ಇಂಗ್ಲೀಷನ್ನು ಮಾಡಿಸಿ ಅದೇನೇನೋ ಒಂದು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕ ಹೊರತು ನೀವು ಈ ರೀತಿಯಾಗಿ 6 ತಿಂಗಳು ಬಾಡೂಟ ಹಾಕ್ಬಿಟ್ಟು ಇನ್ನು 6 ತಿಂಗಳು ಕೊಡದೆ ಹೋದರೆ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡದೆ ಹೋದರೆ ನಾಯಿಗಳು ಏನು ಮಾಡ್ತವೆ? ನಾಯಿಗಳ ಯಾರನ್ನು ಅಟ್ಯಾಕ್ ಮಾಡ್ತವೆ? ಜನಸಾಮಾನ್ಯರನ್ನೇ ಅಟ್ಯಾಕ್ ಮಾಡೋದು. ಹಾಗೆ ಯಾವ ರೀತಿಯಾಗಿ ಸ್ಕೀಮ್ ತಗೊಬರ್ತೀರಾ? ಆಗ ಒಂದು 5 ಕೋಟಿಗೆ ಗೋಡನ್ ಮಾಡ್ತೀವಿ, ಮತ್ತು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಆ ರೀತಿಯಾಗಿ ಒಂದು ಸ್ಕೀಮ್ ತರ್ತೀರಾ? ನೋಡಿ, ಪ್ರಾಬ್ಲಮ್ಗಳಿಗೆ ಪ್ರಾಬ್ಲಮ್ಮೇ ಕ್ರಿಯೇಟ್ ಆಗದ ಹೊರತು ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈ ಅಧಿಕಾರಿಗಳು ಮತ್ತೊಬ್ಬರು ಮಾಡಬೇಕು. ಹಾಗಾಗಿ ನೀವು ಮಾಡಿರುವಂಥದ್ದು ಸಾರ್ವಜನಿಕರು ನೀವೇ ಒಂದು ಮೈಕ್ ತಗೊಂಡೋಗಿ ಚರ್ಚೆ ಮಾಡಿ, ನೀವು ಮಾಡಿರೋದು ಸರಿನಾ, ನಾವು ಮಾಡಿರೋದು ಸರಿನಾ ತಪ್ಪಾ ಅನ್ನೋದು. ಹಾಗಾಗಿ ನೀವು ಮಾಡಿರೋವಂಥದ್ದು ಹಲವಾರು ಸಮಸ್ಯೆಗಳಿದೆ. ಜನಗಳನ್ನ ದುಡ್ಡನ್ನು ಪೋಲ್ ಮಾಡೋದು ಬಿಟ್ಟು ಒಳ್ಳೆ ರೀತಿಯಾಗಿ ಜನರಿಗೆ ಒಂದು ಕೆಲಸ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಯಾರ್ಯಾರು ವಿಡಿಯೋವನ್ನು ನೋಡಿದರೆ ಪೂರ್ತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾರ್ಯಾರು, ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.